ಸಿ, ಯೂಶ್ವಲಿ ಮಾವಿನಕಾಯಿನ ನಾವು ಕಿಂಗ್ ಆಫ್ ಫ್ರೂಟ್ ಅಂತೀವಿ, ಸಮ್ಮರ್ ಫ್ರೂಟ್ ಅಂತೀವಿ.
ಹಾ, ಕರೆಕ್ಟ್.
ಯೂಶ್ವಲಿ ಆಯುರ್ವೇದ ಪ್ರಕಾರ ನಾನು ಬುಕ್ಸಲ್ಲಿ ಓದಿರೋ ಹಾಗೆ ಶೀತ ಗುಣ ಇರುತ್ತೆ ಮ್ಯಾಂಗೋ ಅಲ್ಲಿ. Mango is a cold in potency, ಶೀತ ಇರುತ್ತೆ.
ಓಕೆ.
ಎರಡನೇದು ಅಪಿತ್ತಲ, ಪಿತ್ತವನ್ನು ಜಾಸ್ತಿ ಮಾಡೋದಿಲ್ಲ ಅಂತ ಆಯುರ್ವೇದದಲ್ಲಿ ಬುಕ್ ಹೇಳುತ್ತೆ.
ಓಕೆ.
ಆಯ್ತಾ? ಎಲ್ಲಿ ನಾವು ತಪ್ಪು ಮಾಡ್ತೀವಿ ಅಂದ್ರೆ ಇಷ್ಟ ಅಂತ ಹೇಳ್ಬಿಟ್ಟು ತುಂಬಾ ಮ್ಯಾಂಗೋಸ್ ತಿನ್ನೋದು.
ಹ್ಮ್.
ಬಟ್ ತುಂಬಾ ತಿಂದ್ರೆ because of its Guru quality, ಅಂದ್ರೆ ಅದು ಡೈಜೆಸ್ಟ್ ಆಗ್ಲಿಕ್ಕೆ ಹೆವಿ ಇರುತ್ತೆ, ಅದರಿಂದ ನಮಗೆ ಅಜೀರ್ಣ ತರ ಆಗ್ಬಿಡುತ್ತೆ. ಅದನ್ನ ನಾವು ಹೀಟ್ ಮಾಡಿ ಲೂಸ್ ಮೋಷನ್ಸ್ ಆಗ್ತಾ ಇದೆ ಅಥವಾ ಸ್ಟೊಮಕ್ ಪೇನ್ ಬರ್ತಾ ಇದೆ ಅದನ್ನ ತಿಳ್ಕೊತೀವಿ.
ಹಾ.
ನಾವೆಲ್ಲೋ ಸಪೋಸ್ ಜಾಸ್ತಿ ಮ್ಯಾಂಗೋ ತಿನ್ಬಿಟ್ವಿ, ಅದರಿಂದ ಏನಾದರೂ ಇಂಡೈಜೆಷನ್ ತರ ಆಗ್ತಿದೆ ಅಂದ್ರೆ ಅದಕ್ಕೆ ಆಯುರ್ವೇದದಲ್ಲಿ ರೆಮಿಡಿನೂ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ಸ್ವಲ್ಪ ಶುಂಠಿ ಬಿಸಿ ನೀರು, ಆ ನೀರು ಕುಡಿಯೋದ್ರಿಂದ ಈ ಮ್ಯಾಂಗೋ ಇಂದ ಆಗುವ ಸೈಡ್ ಎಫೆಕ್ಟ್ಸ್, ಜಾಸ್ತಿ ತಿಂದಿ ಆಗುವ ಸೈಡ್ ಎಫೆಕ್ಟ್ಸ್ ಅನ್ನು ನಾವು ಪ್ರಿವೆಂಟ್ ಮಾಡಬಹುದು.